ಹಾಯ್ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆ ಜುಲೈ ಮತ್ತು ಆಗಸ್ಟ್ ಕಂತುಗಳ ಸರ್ಕಾರ ಒಟ್ಟಿಗೆ ಜಮೆ ಮಾಡಿದ್ದು, ಗೃಹಿಣಿಯರ ಖಾತೆಗೆ ನಾಲ್ಕು ಸಾವಿರ ರೂಪಾಯಿ ಬಂದು ಹಬ್ಬದ ಖುಷಿಗೆ ಡಬಲ್ ಧಮಾಕ ಸಿಕ್ಕಂತಾಗಿದೆ. ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಸರ್ಕಾರದಿಂದ ಸಂತಸ ಸುದ್ದಿ ಬಂದಿದೆ. ಬಾಕಿ ಉಳಿದ ಜುಲೈ ಮತ್ತು ಆಗಸ್ಟ್ ತಿಂಗಳ ಕಂತುಗಳು ಈ ಬಾರಿ ಒಟ್ಟಿಗೆ ಜಮೆ ಮಾಡಿದ್ದು, ಅದರ ಪರಿಣಾಮವಾಗಿ ಗೃಹಿಣಿಯರು ನಾಲ್ಕು ಸಾವಿರ ರೂಪಾಯಿ ಮೊತ್ತವನ್ನು ಪಡೆಯುತ್ತಿದ್ದಾರೆ. ಹಬ್ಬದ ಸಮಯದಲ್ಲಿ ಈ ಹಣ ತಲುಪಿದ್ದು ಮಹಿಳೆಯರ ಡಬಲ್ ಸಂತಸ ತಂದಿದೆ. ಹಣ ಖಾತೆಗೆ ಜಮೆಯಾಗಿದೆ ಎಂದು ತಿಳಿಯಲು ಹಲವಾರು ವಿಧಾನಗಳಿದಾವೆ. ಮೊಬೈಲ್ ಬ್ಯಾಂಕ್ ಅಥವಾ ಎಸ್ ಎಮ್ ಎಸ್ ಸೇವೆಗಳ ಮೂಲಕ ನೇರವಾಗಿ ಬ್ಯಾಂಕ್ ಖಾತೆಗೆ ವಿವರ ಪರಿಶೀಲಿಸಬಹುದು. ಹಾಗೆ ಬ್ಯಾಂಕ್ ಖಾತೆಗೆ ಮೊಬೈಲ್ ಸಂಖ್ಯೆ ಲಿಂಕ್ ಆಗಿದ್ದರೆ ಹಣ ಜಮೆಯಾದ ತಕ್ಷಣ ನಿಮ್ಮ ಮೊಬೈಲ್ಗೆ ಒಂದು ಎಸ್ ಎಮ್ ಎಸ್ ಬರ್ತದೆ. ಆವಾಗ ನೀವು ತಿಳ್ಕೊಬೋದು ನಿಮ್ಮ ಖಾತೆಗೆ ಜಮೆ ಆಗಿದವೋ ಅಥವಾ ಇಲ್ಲೋ ಅಂತ. ಹಾಗೆ ಸಿಂಧು ಸಿಂಧು ಪೋರ್ಟಲ್ ಮೂಲಕವೂ ನಿಮ್ಮ ಅರ್ಜಿ ಸ್ಥಿತಿ ಮತ್ತು ಹಣ ಜಮೆ ದಿನಾಂಕ ಮಾಹಿತಿ ಪಡೆಯಬಹುದು. ಹಾಗೆ ಪೋರ್ಟಲ್ಗೆ ಲಾಗಿನ್ ಆಗಿ ನಿಮ್ಮ ಅರ್ಜಿ ಸ್ಥಿತಿಯನ್ನು ಪರಿಶೀಲಿಸಿ ಆಯ್ಕೆ ಮಾಡಿ. ನಿಮಗೆ ಯಾವ ಅನುಕೂಲ ಆಗ್ತಾವಲ್ಲ ಆ ವಿಧಾನವನ್ನು ಆಯ್ಕೆ ಮಾಡಿ. ನಂತರ ನಿಮ್ಮ ರೇಷನ್ ಕಾರ್ಡ್ ಸಂಖ್ಯೆ ಅಥವಾ ಅರ್ಜಿ ಸಂಖ್ಯೆಯನ್ನು ನಮೂದಿಸಿದರೆ ಸಂಪೂರ್ಣ ವಿವರ ನಿಮಗೇನು ಸಿಗ್ತೈತಿ. ಹಾಗೆ ಡೆಬಿಟ್ ಕರ್ನಾಟಕ ಮೊಬೈಲ್ ಆ್ಯಪ್ನಲ್ಲಿರುವ ನೇರ ನಗದು ವರ್ಗಾವಣೆ, ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಮಾಹಿತಿಯನ್ನು ಪರಿಶೀಲಿಸಲು ಅವಕಾಶವಿದೆ. ಜೊತೆಗೆ ನಿಮ್ಮ ಪಡಿತರ ಚೀಟಿ ಸಂಖ್ಯೆಯನ್ನು ಆರ್ ಸಿ ನಂಬರ್ ಅಂತ ಕರೀತಾರೆ. R C number eight one four seven five double zero five double zero ಅಥವಾ eight two double seven triple zero triple ಫೈವ್ಗೆ S M S ಕಳಿಸಿ ಸ್ಥಿತಿಯನ್ನು ನಿಮ್ಗೆ ತಿಳಿದುಕೊಳ್ಳಬಹುದಾಗುತ್ತದೆ. ಹಣ ಜಮೆಯಾಗದ ಇಲ್ಲ ಇಲ್ಲದಿದ್ದರೆ ಬ್ಯಾಂಕಿಗೆ ಅಥವಾ ಎ ಟಿ ಎಮ್ಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಬಹುದು. ಅಗತ್ಯವಿದ್ದರೆ ಟೋಲ್ ಫ್ರೀ ಸಂಖ್ಯೆಗೆ ಕರೆ ಮಾಡಿ ಸಹಾಯ ಪಡೆಯಬಹುದು. ಈ ಮೊತ್ತವನ್ನು ಪಡೆಯಲು ನಿಮ್ಮ ಬ್ಯಾಂಕ್ ಆಧಾರ್ ಲಿಂಕ್ ಆಗಿರುವುದು ಅನಿವಾರ್ಯ. ಇನ್ನು ಕೆಲವರಿಗೆ ಹಣ ಇನ್ನೂ ಜಮೆ ಆಗಿಲ್ಲದಿದ್ದರೆ ಮೊದಲು ಕೆ ವೈ ಸಿ ಪೂರ್ಣಗೊಳಿಸುವುದನ್ನು ಖಚಿತಪಡಿಸಿಕೊಳ್ಳಿ. ಸೇವಾ ಸಿಂಧು ಪೋರ್ಟಲ್ ಅಥವಾ ಹತ್ತಿರದ ಬ್ಯಾಂಕ್ ಅಥವಾ ಗ್ರಾಮ ಒಂದು ಕೇಂದ್ರ ಕೆ ವೈ ಸಿ ಪರಿಶೀಲನೆ ಮಾಡಿ. ಈ ಬಾರಿ ಹಣವನ್ನು ಇತ್ತೀಚೆಗಷ್ಟೇ ಕ್ರೆಡಿಟ್ ಮಾಡಲಾಗುವುದರಿಂದ ಬ್ಯಾಂಕ್ ಪ್ರತಿಕ್ರಿಯೆ ಕೆಲವು ದಿನಗಳು ಬೇಕಾಗಬಹುದು. ಆದ್ದರಿಂದ ಹಣ ಬರದೇ ಇದ್ದರೆ ತಾಳ್ಮೆಯಿಂದ ಕೆಲವು ದಿನ ಕಾಯಿರಿ. ನಂತರ ಹಣ ಬರದೇ ಇದ್ದರೆ ಮಾತ್ರ ಸಂಬಂಧಿತ ಅಧಿಕಾರಿಗಳನ್ನು ಸಂಪರ್ಕಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.